ಸುಮ್ಮನೆ ಸಣ್ಣ ಇನ್ಸಿಡೆಂಟ್, ಗಲಾಟೆ ಆಯಿತು, ಗಲಾಟೆ ಯಾವ ಬರ ಇಲ್ಲ ಬರ ಹೆಂಗ್ ಒಳಗಡೆ ಹೆಂಗ್ ಬಂದ್ರು ಅಂತ ಯಾರೋ ಒಂದು ಕಾರ್ಯಕ್ರಮ ಮಾಡಿದಾಗ ಹಂಗೆ ಬರುತ್ತಪ್ಪ. ಹಂಗ ನಾವು ಡಿಸ್ಟರ್ಬ್ ಮಾಡ್ತೀವಪ್ಪ. ನಮ್ಮ ಬಿಜೆಪಿ ಕಾರ್ಯಕ್ರಮ ಮಾಡಿದ್ರು ರಾಜ್ಯ ತುಂಬ, ಕಾಂಗ್ರೆಸ್ ನಾವು ಒಳಗಡೆ ಹೋಗಿ ಗಲಾಟೆ ಮಾಡ್ತೀವಿ, ಕಾರ್ಯಕ್ರಮ ಮಾಡಕ್ಕೆ ಬಿಡಲ್ಲ. ನಮ್ದು ಸರ್ಕಾರ ಇದೆ, ನಾವು ಬೇಕಾದಷ್ಟು ಮಾಡ್ಬೋದು. ಹೆಣ್ಮಕ್ಳು ಕಳಿಸಿ ಗಲಾಟೆ ಮಾಡಿಸುವಂಥದ್ದು ಏನಿದೆ ಅಲ್ಲಿ? ಅದಕ್ಕೆ ಅವರು ಯಾರು SP ಅಂತ ಕೇಳಿ ಒಬ್ರು ಇದು ಮಾಡಿದ್ರು, ಕೈ ಮಾಡಿದ್ರು. ಹಿಂಗೆ. ನಾನೇ ಇದೆ, ನಾನೇ ಹೋಗಿ, ನಾನೇ ಸೂರ್ಯ ಅವ್ರು ನನಗೆ ಹೇಳಿದ್ರು, ಹೋಗಿ ಮಾತಾಡಕ್ಕೆ ಇಲ್ಲಿ ಬಿಡುತ್ತೆ ಮಾತಾಡಕ್ಕೆ.
ನೀವು
ಅದನ್ನ ಹೊಡ್ಯಾಕ ಹೋಗ್ಯಾರ ಅಂತ ಹೇಳಿ ಹಾಕಿದ್ರು.
ಅವ್ರ ಕೈ ಎತ್ತಿದ್ರು.
ಕೈ ಎತ್ತಿದ ಅದು ಹಿಂಗ್ ಹಿಂಗ್ ಮಾಡಿ ಯಾರೋ ಒಬ್ಬ ಹಿಂಗ್ ಹಿಂಗ್.
ಅಲ್ಲ, ಬರ್ಮಣಿಯವರ ಅವ್ರ ಎರಡು ಸದಸ್ಯರು ಬರ್ಮಣಿಯವರ ಒಂದು ಕ್ಷಣ ಬರ್ಮಣಿಯವರು ಸಹ ಹೆದರ್ಬಿಟ್ರು.
ಅದು ಹೊಡ್ಲಿಕ್ಕೆ ಎತ್ತಿಲ್ಲ, ಯಾರೋ ಒಬ್ಬ ಅಂತ ಎತ್ತಿದ್ದಾರೆ. ಆ ತಪ್ಪಲ್ಲ, ಹೆಂಗ್ ಬರ್ತಾರೆ ಒಳಗಡೆ? ಎಷ್ಟು ಧೈರ್ಯ ಅವ್ರಿಗೆ? ಒಂದು ಕಾರ್ಯಕ್ರಮ, ಕಾಂಗ್ರೆಸ್ ಕಾರ್ಯಕ್ರಮ ಮಾಡಿದಾಗ, ಈಗ ನಾನು ನರೇಂದ್ರ ಮೋದಿ ಒಂದು ಕಾರ್ಯಕ್ರಮ ಇರ್ತದೆ, ಅವಾಗ ನಾವೊಂದು 50 ಮಂದಿ ಒಳಗಡೆ ಹೋಗಿ ನಾನೇ ಮಾಡಿದ್ರೆ ಸರಿನಾ? ನಿಮ್ ಕಾರ್ಯಕ್ರಮ ನೀವು ಮಾಡ್ಕೊಳ್ಳಿ, ನಮ್ಮ ಕಾರ್ಯಕ್ರಮ ನಾವು ಮಾಡ್ಕೋತೀವಿ. ಬರಲ್ವ ನಮಗೂ?
ಅದು ಉದ್ದೇಶಪೂರ್ವಕ ಆಗಿದೆ.
ಸಣ್ಣತನ ಕೆಲಸ, ಚಿಲ್ಲರೆ ಕೆಲಸ ಅದು. ಹೆಣ್ಮಕ್ಳನ್ನ ಉಪೇಕ್ಷೆ ಮಾಡುವಂಥದ್ದು. ಗಂಡಸರು ಇರ್ಲಿಲ್ವಾ? ಬರ್ಬೇಕಾಗಿತ್ತು. ಹೆಣ್ಮಕ್ಳನ್ನ ಯಾಕೆ ಬಸ್ಬಿಡ್ರಿ? ನೋಡಿ, ಒಂದು ಹೇಳ್ತೀನಿ, ಇವತ್ತು ಎಲ್ಲರೂ ಕೂಡ ಇಡೀ ವಿಶ್ವ ಮತ್ತು ಯಾರು ಮಾನವೀಯತೆಯ ಮೇಲೆ ನಂಬಿಕೆ ಇಟ್ಕೊಂಡಂಥವ್ರು ಎಲ್ಲರೂ ಕೂಡ ಈ ಪಹಲ್ಗಾಮ್ನಾಗ ಆಗಿರಂತ ಏನು ನಿರಪರಾಧಿಗಳ ಮೇಲೆ, ಪ್ರವಾಸಿಗರ ಮೇಲೆ ಇವತ್ತು ಏನು ಉಗ್ರವಾದಿಗಳು, ಟೆರರಿಸ್ಟು ಅವ್ರನ್ನ ಹತ್ತಿಕ್ಕಿ ಕೊಂದಿದ್ದಾರೆ. ಅದು ಅತ್ಯಂತ ಒಂದು ಹೀನಾಯ ಕೃತಿ ಮತ್ತು ಹೇಡಿತನದ ಕೃತಿ ಅದು. ಎಲ್ಲರೂ ಕೂಡ ಅದನ್ನು ಖಂಡಿಸ್ತೀವಿ. ಇವ್ರನ್ನ ನಾವು ದಿವಸ ಹುಡುಕ್ಯಾಡಿ ಅವ್ರನ್ನ ತೆಗೆದು ಅವ್ರನ್ನ ಗುಂಡಿಟ್ಕೊಲ್ಬೇಕು ಅವ್ರನ್ನ. ಇದಕ್ಕೆ ಎರಡು ಮಾತು ಇಲ್ಲ. ನಾನು ಅವತ್ತು ಕೂಡ ಅದೇ ಹೇಳ್ತೇನೆ, ಹುಡುಕಾಡಿ ಅವ್ರನ್ನ ತಂದು ಒಂದು ಪಾಕಿಸ್ತಾನದ ಹಿಂದೆ ಏನಿದೆ, ಪಾಕಿಸ್ತಾನದ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮೂಲೆ ಗುಂಪು ಮಾಡಬೇಕು. ಪಾಕಿಸ್ತಾನಕ್ಕೆ ಯಾರು ಕೂಡ ಒಂದು ಸಂಬಂಧವನ್ನ, ಎಲ್ಲಾ ರಾಷ್ಟ್ರಗಳ ಸಂಬಂಧವನ್ನು ಇಟ್ಕೊಳ್ಬೇಕು. ಯಾರೂ ಕೂಡ ಪಾಕಿಸ್ತಾನಕ್ಕೆ ಸಹಾಯ ಮಾಡುವಂಥದ್ದು ನಿಲ್ಬೇಕು. ಮತ್ತು ಇದು ಒಂದು ಭಾಗ. ಇಲ್ಲಿ ನಾವು ಅನೇಕರು ಇವತ್ತು ದಿವಸ ಇಸ್ಲಾಂನಲ್ಲಿ, ಅಲ್ಲಿಯ ಪಹಲ್ಗಾಮ್ನಲ್ಲಿ ಕೂಡ ಒಂದು ದಿವಸ ಅಲ್ಲಿ ಕಾಶ್ಮೀರದಲ್ಲಿ ಹೇಳಿದ್ರು, ಇಸ್ಲಾಂದಲ್ಲಿ ಇಂತಹ ಕೃತ್ಯಗಳಿಗೆ ಅವಕಾಶ ಇಲ್ಲ, ಮಾನವೀಯತೆಯನ್ನು ಮಾಡುವಂಥದ್ದು, ನಿರಪರಾಧಿಗಳನ್ನ ಇದು ಮಾಡುವಂಥದ್ದು ಕೂಡ ಇಸ್ಲಾಂನಲ್ಲಿ ಇಲ್ಲ ಇವತ್ತು ದಿವಸ. ಮತ್ತು ಅಲ್ಲಿ ಅನೇಕರು ಮುಸಲ್ಮಾನರು ಕೂಡ ಜೀವನ ಉಳಿಸಿದ್ದಾರೆ, ಸಹಾಯಕ್ಕೆ ಬಂದಿದ್ದಾರೆ. ಮತ್ತು ಅವ್ರಿಗೂ ಕೂಡ ಕಾಶ್ಮೀರದಲ್ಲಿ ಒಂದು ವಾತಾವರಣ ಏನಾಗಿತ್ತು ಅಂದ್ರೆ, ಒಂದು ದಿವಸ ವ್ಯಾಪಾರ ಅಭಿವೃದ್ಧಿ ಆಗ್ತಾ ಇತ್ತು. ನಾನು ಹೇಳಿದ ಒಬ್ರು ಹೇಳಿದ್ರು, ಸುಮಾರು 20,000 ಜನಕ್ಕೆ ಅದು ಉದ್ಯೋಗ ಸಿಕ್ಕಿತ್ತು ಟೂರಿಸಂ ಅಂತ ಹೇಳಿ. ಇದನ್ನ ಇವರು ಬಂದು ಹಾಳು ಮಾಡಿದ್ದಾರೆ. ಇದಕ್ಕೆ ಯಾರು ಕಾಶ್ಮೀರದಲ್ಲಿಯೂ ಕೂಡ ಇದಕ್ಕೆ ಯಾರ್ದು ಬೆಂಬಲ ಇಲ್ಲ. ನಿನ್ನೆ ಪಾಪ ನಿಮ್ಮ CM ಅವರು ಕೂಡ ಪಾಪ ಕಣ್ಣೀರು ಹಾಕಿದ್ದಾರೆ. ಯಾವ ನಾನು ಇದನ್ನ ರಕ್ಷಣೆ ಮಾಡಕ್ ಆಗಿಲ್ಲಪ್ಪ ಅಂತ ಹೇಳಿದ ಒಂದು ದಿವಸ ತಮ್ಮ ತಪ್ಪೊಪ್ಪಿಗೆಯನ್ನು ದಿವಸ ಮಾಡ್ಕೊಂಡಿದ್ದಾರೆ. ಬಹಳ ದೊಡ್ಡದು ದಿವಸ. ಮತ್ತೆ ಇದನ್ನು ನಾನು ರಾಜ್ಯ ರಚನೆಗೆ ನಾನು ಈ ಅವಕಾಶವನ್ನು ನಾನು ಬಳಸ್ಕೊಳ್ಳೋದಿಲ್ಲ ಅಂತ, ಹೀನಾಯ ಇದಕ್ಕೆ ನಾನು ಹೋಗುದಿಲ್ಲ, ಕೆಳಮಟ್ಟಕ್ಕೆ ನಾನು ಹೋಗುದಿಲ್ಲ ಅಂತ ಹೇಳಿದ್ದಾರೆ. ಸೊ ಅಲ್ಲೆಲ್ಲ ಇವತ್ತು ಕಾಶ್ಮೀರದಲ್ಲೂ ಕೂಡ ವಾತಾವರಣ ಅಲ್ಲಿ ಸ್ಥಳೀಯರಿಗೆ ಅಲ್ಲೆಲ್ಲರೂ ಕೂಡ ಅವರೆಲ್ಲರೂ ಭಾರತದ ಜೊತೆಗಿದ್ದಾರೆ ಮತ್ತು ಅವರೆಲ್ಲರೂ ಕೂಡ ಏನಾಗಿದೆ ಅಂದ್ರೆ, ಒಂದು ದಿವಸ ಅಲ್ಲಿ ಶಾಂತಿ ನಡೆಸಬೇಕು, ಪ್ರವಾಸದ ನಡೆಸಬೇಕು, ಎಲ್ಲರೂ ಒಂದು ಸಹಬಾಳ್ವೆ ಮಾಡಬೇಕು, ಅಭಿವೃದ್ಧಿ ಹೊಂದಬೇಕು ಅಂತೇಳಿ ಇವತ್ತು ಕಾಶ್ಮೀರದ ಜನತೆ, ಇವತ್ತು ಹಿಂದೂಗಳು, ಮುಸಲ್ಮಾನರು, ಎಲ್ಲ ವರ್ಗದ ಜನರು ಕೂಡ ಅದು ಸಹ ಅಲ್ಲಿ ಅಂತ ಆಶೆ ಪಟ್ಟಿದ್ದಾರೆ. ಅವರೆಲ್ಲವನ್ನ ಇದು ದಿವಸ ಇದು ಆದ್ಮೇಲೆ ಆ ಟೂರಿಸಂ ಡೆವಲಪ್ಮೆಂಟ್ ಆಗೋದು, ಎಂಪ್ಲಾಯ್ಮೆಂಟ್, ಇದು ಬಹುಶಃ ಇದು ಈ ಉಗ್ರರಿಗೆ ಡಿಸ್ಟರ್ಬ್ ಮಾಡಬೇಕು, ಈ ಟೂರಿಸಂ ಅನ್ನ ಡಿಸ್ಟರ್ಬ್ ಮಾಡಬೇಕು, ಎಕಾನಮಿಯನ್ನ ಡಿಸ್ಟರ್ಬ್ ಮಾಡಬೇಕು, ಮತ್ತೆ ಅವರು ಅಡ್ಡದಾರಿ ಹಿಡಿಬೇಕು ಜನ, ಆ ಉದ್ದೇಶವನ್ನು ಇಟ್ಕೊಂಡು ಮಾಡಿದಂಥದ್ದು. ಹೀಗಾಗಿ ಎಲ್ಲರೂ ತೀವ್ರತವಾಗಿ ಎಲ್ಲಾ ಜಾತಿ ಧರ್ಮದವರು ಇದನ್ನು ಖಂಡನೆ ಮಾಡ್ತಿದ್ದಾರೆ. ಅಲ್ಲಿಯ ಮುಸ್ಲಿಮ ಉಲೇಮಾ ಏನು ದೊಡ್ಡ ಒಂದು ಸಂಸ್ಥೆ ಇದೆ, ಅದನ್ನು ಕೂಡ ಖಂಡನೆ ಮಾಡಿದ್ದಾರೆ, ಎಲ್ಲ ಖಂಡನೆ ಮಾಡಿದ್ದಾರೆ. ಅಲ್ಲಿ ಸ್ಥಳೀಯರು ಎಲ್ಲರೂ ನೆರವಿಗೆ ಬಂದಿದ್ದಾರೆ, ಮುಸ್ಲಿಮರು ಎಲ್ಲರೂ ಕೂಡ ನೆರವಿಗೆ ಬಂದಿದ್ದಾರೆ. ಅನೇಕ ರಕ್ಷಣೆ ಮಾಡುವ ಜೀವನ ಕಳ್ಕೊಂಡಿದ್ದಾರೆ ರಕ್ಷಣೆ ಮಾಡ್ಕೊಂಡು. ಸೊ ಹೀಗಾಗಿ ಇವತ್ತು ಕಾಶ್ಮೀರ ಅದು ಅವಿಭಾಜ್ಯ ಭಾರತ ದೇಶದ ಇದು. ಅಲ್ಲಿ ಜನತೆ ಎಲ್ಲರೂ ಕೂಡ ಭಾರತೀಯರು, ಅವರು ಮುಸ್ಲಿಮ್ಸ್ ಇರ್ಬೋದು, ಹಿಂದೂಗಳು ಇರ್ಬೋದು, ಮತ್ತು ಅವರೆಲ್ಲರೂ ಕೂಡ ಭಾರತ ಜೊತೆಗಿದ್ದಾರೆ. ಈ ಪಾಕಿಸ್ತಾನದ ಈ ಉಗ್ರವಾದಗಳನ್ನ ಇವತ್ತು ದಿವಸ ಅವರೆಲ್ಲರೂ ಕೂಡ ತಿರಸ್ಕಾರ ಮಾಡಿದ್ದಾರೆ.
ಸರ್, POK ವಾಪಸ್ ತೆಗೆದುಕೊಳ್ಳಬೇಕು.
ಅದು ರಾಜತಾಂತ್ರಿಕ ಪ್ರಶ್ನೆ ಆಗ್ತದೆ. ಇವತ್ತು ದಿವಸ ನಾನು ಏನೋ ಒಂದು ಹೇಳುವಂತ ನಾವು ಇವತ್ತು ದಿವಸ ಹೇಳ್ತೇನೆ, ಇವತ್ತು ಎಲ್ಲ ವಿಶ್ವದ ಎಲ್ಲ ರಾಜ್ಯಗಳನ್ನ ಇವತ್ತು ನಾನು ನೋಡ್ತಾ ಇದ್ದೆ, ಇವತ್ತು ಚೈನಾದವರು ಏರ್ಫೋರ್ಸ್ ಅನ್ನು ಕೊಡ್ತಾ ಇದ್ದಾರೆ ಅಂತ ಹೇಳಿ ವಿಮಾನಗಳನ್ನು ಕೊಡ್ತಾ ಇದ್ದಾರೆ, ಕೊಡ್ತಿದ್ದಾರೆ.
ಟರ್ಕಿಯಿಂದ ವಿಮಾನ ಬರ್ತಾ ಇದೆ.
ಇವೆಲ್ಲನೂ ಕೂಡ ಅವರೆಲ್ಲರಿಗೂ ಕೂಡ ಮನವರಿಕೆ ಮಾಡ್ಕೊಡ್ಬೇಕು. ನಾವು ರಾಜತಾಂತ್ರಿಕ ನೋಡಿಸ್ಕೊಂಡು ಈ ರೀತಿ ನಾಳೆ ಅವ್ರ ದೇಶದಲ್ಲಿ ಆದ್ರೆ ನಿರಪರಾಧಿಗಳ ಮೇಲೆ ಅವ್ರ ಮೇಲೆ ಆದ್ರೆ ಈ ಟೆರರಿಸಮ್ ಅನ್ನ ಹತ್ತಿಕ್ಬೇಕು. ಅಮೆರಿಕನೂ ನಮಗೆ ನಮ್ಮ ಜೊತೆಗೆ ಇರಬೇಕು, ಯುರೋಪಿಯನ್ ರಾಷ್ಟ್ರಗಳು ನಮ್ಮ ಜೊತೆಗೆ ಇರಬೇಕು, ಆಮೇಲೆ ಇವತ್ತು ದಿವಸ ಚೈನಾನು ಕೂಡ ಇರಬೇಕು, ಎಲ್ಲಾ ರಾಷ್ಟ್ರಗಳು ಮತ್ತು ಭಾರತದ ಸುತ್ತಮುತ್ತ ಇರುವಂತಹ ಎಲ್ಲಾ ದೇಶಗಳು ಏನಿದಾವೆ ಆ ಎಲ್ಲ ದೇಶಗಳು ಇವತ್ತು ದಿವಸ ಪರಸ್ಪರ ನಾವು ಈ ಟೆರರಿಸಮ್ ಅನ್ನ ಅವರಲ್ಲಿ ಆದಾಗ ನಾವು ಅದನ್ನ ಅವ್ರ ನಡುವೆ ನಾವು ಬರ್ಬೇಕು. ಈ ರೀತಿ ಒಂದು ದಿವಸ ಆಗಿ ಒಂದು ದಿವಸ ಈ ಪಾಕಿಸ್ತಾನ ಏನಿದೆ ಅದೊಂದು ದರಿದ್ರ ದೇಶ, ಅದು ಅವರಲ್ಲಿ ಏನೂ ಇಲ್ಲ, ಅವ್ರಿಗೆ ಬೇರೆ ಕೆಲಸನೂ ಇಲ್ಲ, ಅವರ ಇಂಥ ಕೆಲಸಗಳು ಮಾಡ್ಕೊಂಡು ಮುನ್ನಡೆದಿದ್ದಾರೆ. ಬಹುಶಃ ಯಾರು ಕೂಡ ಅದನ್ನು ಒಪ್ಪೋದಿಲ್ಲ. ಅವ್ರ ರಾಷ್ಟ್ರದಲ್ಲೇ ಅವ್ರ ಪರಿಸ್ಥಿತಿ ಏನಿದೆ ಅಂತ ಎಲ್ಲರಿಗೂ ಗೊತ್ತಿದೆ.